ಇನ್ನು ಬಿಜೆಪಿಗೆ ದುಬಾರಿ ಆಗ್ತಾ ಇದೆಯಾ ವರಿಷ್ಠರು ಮಾಡಿಕೊಂಡಿರುವಂತಹ ಮೈತ್ರಿ? ರಾಜ್ಯ ನಾಯಕರ ಗಮನಕ್ಕೆ ತರದೇನೆ ಮೈತ್ರಿ ಮಾಡ್ಕೊಂಡಿರೋದು ಇಕ್ಕಟ್ಟಿಗೆ ಸಿಲುಕಿಸಿದ್ಯಾ ಹಾಗಾದ್ರೆ ಬಿಜೆಪಿಯನ್ನ? ಮೈತ್ರಿಯಾದ ಕ್ಷೇತ್ರಗಳಲ್ಲಿ ತಳಮಟ್ಟದ ದೋಸ್ತಿ ಬಗ್ಗೆ ಈಗ ಅನುಮಾನಗಳು ಕಾಡ್ತಾ ಇವೆ. ಅಪನಂಬಿಕೆಯಲ್ಲೇನೆ ಮೈತ್ರಿ ಮುನ್ನಡೆಸಬೇಕಾದಂತಹ ಅನಿವಾರ್ಯತೆ ಈಗ ಪಕ್ಷಕ್ಕೆ ಸೃಷ್ಟಿಯಾಗಿದೆ. ರಾಜ್ಯ ನಾಯಕರ ಆಪ್ತರಿಂದಲೇ ಮೈತ್ರಿ ಪಾಲನೆ ಆಗ್ತಾ ಇಲ್ಲ, ವರಿಷ್ಠರ ಸೂಚನೆ ಪಾಲಿಸ್ತಾ ಇಲ್ಲ, ಸುಮು ಸುಖ ಸುಮ್ಮನೆ ದಿನವನ್ನ ದೂಡ್ತಾ ಇದ್ದಾರೆ. ಬಿಜೆಪಿಗೆ ಇದು ದುಬಾರಿ ಆಗ್ತಾ ಇದೆಯಾ ಹಾಗಾದ್ರೆ ವರಿಷ್ಠ ಮಾಡ್ಕೊಂಡಿರುವಂತಹ ಮೈತ್ರಿ ಅನ್ನುವಂಥ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕೇಂದ್ರದ ನಾಯಕರೇನೋ ಮೈತ್ರಿಯನ್ನ ಮಾಡ್ಕೊಂಡ್ಬಿಟ್ರು ಕೇಂದ್ರ ಮಟ್ಟದಲ್ಲಿ, ಆದ್ರೆ ರಾಜ್ಯದ ನಾಯಕರನ್ನ ಕಾನ್ಫಿಡೆನ್ಸ್ಗೆ ತೆಗೆದುಕೊಂಡಿಲ್ಲ. ಸೊ ಹಾಗಾಗಿ ರಾಜ್ಯದ ನಾಯಕರು ಮುನಿಸ್ಕೊಂಡಿರುವಂಥದ್ದು ಕೆಲವೊಂದು ಕಡೆ ಕಾಣಿಸ್ತಾ ಇದೆ. ಕೆಲವೊಂದಷ್ಟು ಜನರಿಗೆ ಮೈತ್ರಿಯ ಅಭ್ಯರ್ಥಿ ಇಷ್ಟ ಇಲ್ಲ, ಸೊ ಹಾಗಾಗಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗಲ್ಲ ಅಂತ ಕೆಲವೊಂದಷ್ಟು ಜನ ತಟಸ್ಥವಾಗಿ ಉಳ್ಕೊಂಡಿದ್ದಾರೆ.
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕೇಳುವಂತಹ ಪ್ರಶ್ನೆಗೆ ಇಲ್ಲ, ನಾವು ಬಿಜೆಪಿ ಪರ ಪ್ರಚಾರ ಮಾಡ್ತೀವಿ, ಮೋದಿ ಪರ ಪ್ರಚಾರ ಮಾಡ್ತೀವಿ ಅನ್ನುವಂಥ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ ಹೊರತು ಯಾರೂ ಕೂಡ ಅಭ್ಯರ್ಥಿ ಪರ ಪ್ರಚಾರಕ್ಕೆ ನಾವು ಹೋಗ್ತೀವಿ ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲ. ಅದರಲ್ಲೂ ಪ್ರಮುಖವಾಗಿ ಮೂರು ಕ್ಷೇತ್ರಗಳಲ್ಲಿ ಮೈತ್ರಿ ಅಭ್ಯರ್ಥಿ ಏನಿದಾರಲ್ಲ, ಜೆ ಡಿ ಎಸ್ಗೆ ಬಿಟ್ಕೊಟ್ಟಿರುವಂತಹ ಕ್ಷೇತ್ರಗಳು, ಅದು ಮಂಡ್ಯ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಹಾಸನ ಆಗಿರ್ಬೋದು. ಸೊ ಈ ಮೂರು ಭಾಗಗಳಲ್ಲಿ ಈ ಥರದ ಒಂದಷ್ಟು ಅನುಮಾನಗಳು ಕಾಡ್ತಾ ಇವೆ. ಯಾಕಂದ್ರೆ ಹಾಸನದಲ್ಲಿ ಪ್ರೀತಮ್ ಗೌಡರು ಈಗ ಮೈಸೂರು ಉಸ್ತುವಾರಿಯನ್ನ ಹೊತ್ಕೊಂಡಿದ್ದಾರೆ. ಮೈಸೂರು ಚಾಮರಾಜನಗರ ಭಾಗದಲ್ಲಿ ಸಾಕಷ್ಟು ಒಂದು ಮಿಂಚಿನ ಸಂಚಾರವನ್ನ ನಡೆಸ್ತಾ ಇದ್ದಾರೆ. ನೋಡಿ, ಹಾಸನದಲ್ಲಿ ಪ್ರಜ್ವಲ್ ಪರ ಪ್ರಚಾರಕ್ಕೆ ಬರ್ತಾ ಇಲ್ಲ, ಆದ್ರೆ ಅವರು ಪೂರ್ಣ ಪ್ರಮಾಣದಲ್ಲಿ ಪ್ರಚಾರಕ್ಕೆ ಕೈ ಜೋಡಿಸಿಲ್ಲ Preetham Gowda. Preetham Gowda ಮನವೊಲಿಸೋದಕ್ಕೆ ರಾಧಾ ಮೋಹನ್ ದಾಸ್ ಕೂಡ ಪ್ರಯತ್ನಿಸಿದ್ರು, ಮಾತನಾಡಿದ್ರು ಸಭೆಗಳಲ್ಲಿ, Preetham Gowda ಅವ್ರ ಜೊತೆಗೂ ಕೂಡ ಮಾತಾಡಿದ್ರು. ಆದ್ರೂ ಕೂಡ ಇನ್ನೂ ಹಾಸನದಲ್ಲಿ ಪ್ರಜ್ವಲ್ ಪರ ಪ್ರಚಾರಕ್ಕೆ Preetham Gowda ಬಂದಿಲ್ಲ. ಬಟ್ ನಿನ್ನೆ ಕೇಳಿದಂತ ಪ್ರಶ್ನೆಗೆ ಹೇಳಿದ್ದು, ನಾವು ಅಭ್ಯರ್ಥಿ ಏನ್ ಗೆಲ್ಲಬೇಕೋ ಅದೆಲ್ಲದಕ್ಕೂ ಕೂಡ ನಾವು ಕೆಲಸ ಮಾಡ್ತೀವಿ, ಯಾವುದೇ ರೀತಿಯಾದಂತಹ ಸಂಶಯ ಆಗಲಿ, ಯಾವುದೇ ರೀತಿಯಾದಂತಹ ನಮ್ಮಲ್ಲಿ ಕನ್ಫ್ಯೂಷನ್ಸ್ ಆಗಲಿ ಇಲ್ಲ ನಮ್ಮ ಕಾರ್ಯಕರ್ತರಲ್ಲಿ. ಸೊ ಕೇವಲ ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಮಾಧ್ಯಮಗಳ ಮೇಲೇನೆ ಗೂಬೆ ಕೂರಿಸುವಂತ ಒಂದು ಪ್ರಯತ್ನಕ್ಕೆ ಮುಂದಾದ್ರು Preetham Gowda. ಬಟ್ ವಸ್ತುಸ್ಥಿತಿ ಇರುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ಇನ್ನು ಬಿಜೆಪಿ ಸೇರಿದ್ರು ಕೂಡ ಸುಮಲತಾ ಅವರ ನಡೆ ಏನು ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಎಚ್ ಡಿ ಕೆ ಪರ ಪ್ರಚಾರದ ಬಗ್ಗೆ ಇನ್ನೂ ಸುಮಲತಾ ಅವರು ಸೈಲೆಂಟ್ ಆಗೇ ಇದ್ದಾರೆ. ಎಚ್ ಡಿ ಕೆ ಪರ ಪ್ರಚಾರಕ್ಕೆ ಜವಾಬ್ದಾರಿಯನ್ನ ವಹಿಸಿಲ್ಲ ಇನ್ನೂ ಕೂಡ ಕೇಸರಿ ಪಡೆ. ಸೊ ಹಾಗಾಗಿ ಸುಮಲತಾ ಬರ್ತಾರಾ ಪ್ರಚಾರಕ್ಕೆ, ಬರೋದಿಲ್ವಾ ಅನ್ನೋದು ಕೂಡ ಸ್ಪಷ್ಟವಾಗ್ತಾ ಇಲ್ಲ. ಸುಮಲತಾ ಅವರು ಬೇರೆ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡ್ತಾರಾ, ಎಚ್ ಡಿ ಕೆ ಪರ ಪ್ರಚಾರಕ್ಕೆ ಹೋಗ್ತಾರಾ ಇಲ್ವಾ, ಈ ಪ್ರಶ್ನೆ ಕೂಡ ಸಹಜವಾಗಿ ಕಾಡ್ತಾ ಇದೆ. ಸೊ ಹಾಗಾಗಿ ಮೊನ್ನೆಯಷ್ಟೇ ಅವರು ಬಿಜೆಪಿಯನ್ನ ಅಧಿಕೃತ ಸೇರ್ಪಡೆ ಆಗಿದ್ದಾರೆ. ಸೊ ಹಾಗಾಗಿ ಬಿಜೆಪಿ ಪಕ್ಷ ಏನ್ ಹೇಳುತ್ತೋ ತನ್ನ ಎನ್ ಡಿ ಎ ಅಭ್ಯರ್ಥಿಯನ್ನ ಬೆಂಬಲಿಸಬೇಕು ಅಂತ ಹೇಳಿದ್ರೆ ಸುಮಲತಾ ಅವರು ಹೋಗ್ಲೇಬೇಕಾಗತ್ತೆ. ಆ ರೂಟ್ ಮ್ಯಾಪ್ ಅನ್ನ ಕೇಸರಿ ನಾಯಕರು ಹಾಕೊಡ್ಬೇಕಾಗತ್ತೆ ಸುಮಲತಾ ಅವರಿಗೆ. ಅಥವಾ ಸುಮಲತಾ ಅವರಿಗೆ ಈಗ ಕೇಸರಿ ನಾಯಕರು ಹೇಳಿದ್ರು ಕೂಡ ಸುಮಲತಾ ಅವರು ಅದನ್ನು ಕೇಳೋದಿಲ್ವಾ? ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಈಗ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಕಿರಣ್, ಸಹಜವಾಗಿ ಈಗ ಮೈತ್ರಿ ಅಭ್ಯರ್ಥಿಯ ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಈ ಮೂರು ಕ್ಷೇತ್ರಗಳಲ್ಲಿ ಬಹುಶಃ ಎಲ್ಲೊಂದ್ ಕಡೆ ಕೇಂದ್ರದಲ್ಲಿ ಮೈತ್ರಿಯನ್ನ ಮಾಡ್ಕೊಂಡು ಬಂದ್ಬಿಟ್ರು, ಬಟ್ ರಾಜ್ಯದ ನಾಯಕರನ್ನ ಕಾನ್ಫಿಡೆನ್ಸ್ಗೆ ತಗೊಳ್ಳಿಲ್ವಾ, ಬಹುಶಃ ಅವರ ಮುನಿಸನ್ನ ತಣಿಸುವಂತ ಒಂದು ನಿಟ್ಟಿನಲ್ಲಿ ಕೆಲಸಗಳಾಗ್ಲಿಲ್ವಾ, ಹಾಗಾಗಿನೇ ಇಲ್ಲಿ ಮೈತ್ರಿ ಅಭ್ಯರ್ಥಿಯ ಪರ ಪ್ರಚಾರಕ್ಕೆ ಇಳಿತಾ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಮೂಡುತ್ತೆ. ಇದು ವ್ಯತಿರಿಕ್ತ ಪರಿಣಾಮ ಬೀರಬಹುದಾ ಮೈತ್ರಿ ಅಭ್ಯರ್ಥಿಯ ಗೆಲುವಿಗೆ? ಕಿರಣ್, ಯಾವ ರೀತಿ ವಿಶ್ಲೇಷಿಸಬಹುದು?
ರೆಹಮಾನ್, ರಾಜ್ಯ ನಾಯಕರುಗಳಿಗೆ ಯಾವುದೇ ಮಾಹಿತಿ ಇಲ್ಲದೆ ಅವರನ್ನ ಕತ್ತಲಲ್ಲಿಟ್ಟು ಕೇಂದ್ರ ನಾಯಕರು ಜೆಡಿಎಸ್ ಜೊತೆ ಮೈತ್ರಿಯನ್ನ ಮಾಡಿಕೊಂಡ್ರು, ಎನ್ ಡಿ ಎಗೆ ಜೆಡಿಎಸ್ ನ ಸೇರಿಸಿಕೊಂಡ್ರು ಅನ್ನುವಂಥದ್ದು ಗೊತ್ತಿರುವಂತಹ ವಿಚಾರ. ಆದ್ರೆ ಬಿಜೆಪಿ ಅದನ್ನ ಬಹಿರಂಗವಾಗಿ ಹೇಳದಿದ್ರು ಕೂಡ ರಾಜ್ಯ ನಾಯಕರಿಗೆ ಆ ಬೇಸರ ಖಂಡಿತವಾಗಿ ಕೂಡ ಇದೆ. ಅದರ ರಿಫ್ಲೆಕ್ಷನ್ ಈಗ ಈ ಮೈತ್ರಿಯ ಸಂದರ್ಭಕ್ಕೆ, ಚುನಾವಣೆಯ ಸಂದರ್ಭದಲ್ಲಿ ಆಗ್ತಾ ಇದೆ. ಯಾಕಂದ್ರೆ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರುವಂತಹ ಕ್ಷೇತ್ರಗಳಲ್ಲಿ ಬಿಜೆಪಿ ರಾಜ್ಯ ನಾಯಕರು ನಡೆದುಕೊಳ್ತಿರುವಂತಹ ರೀತಿಯನ್ನ ನೋಡಿದ್ರೆ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಒಂದು ರೀತಿಯಲ್ಲಿ ಮುನಿಸನ್ನ ತೋರಿಸುವಂತಹ ರೀತಿಯಲ್ಲಿ ರಾಜ್ಯ ನಾಯಕರು ನಡೆದುಕೊಳ್ತಿರುವಂತಹ ರೀತಿಯಲ್ಲಿ ಕಂಡು ಬರ್ತದೆ. ಯಾಕಂದ್ರೆ Preetham Gowda ನಡೆದುಕೊಳ್ಳುವಂತಹ ರೀತಿ ಏನಿದೆ ರೆಹಮಾನ್, ಅದನ್ನ ನೋಡಿದ್ರೆ ಖಂಡಿತವಾಗಿ ಕೂಡ ಅಚ್ಚರಿ ಹುಟ್ಟಿಸುತ್ತೆ. ಯಾಕಂದ್ರೆ Preetham Gowda ಯಾವುದೇ ರೀತಿಯಂತಹ ಕೇವಲ ಹಾಸನಕ್ಕೆ ಈಗ ಈಗಿನ ಸಂದರ್ಭಕ್ಕೆ ಹಾಸನದ ಮಾಜಿ ಶಾಸಕ ಅಲ್ಲ ಮತ್ತು ಹಾಸನಕ್ಕೆ ಸೀಮಿತವಾದ ನಾಯಕ ಅಲ್ಲ, ಅವರೀಗ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಮೈತ್ರಿ ಆಗಿರುವಂತಹ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡ್ ತೆಗೆದುಕೊಂಡಂತ ನಿರ್ಧಾರವನ್ನ ಯಥಾವತ್ತಕ್ಕೆ ಪಾಲಿಸಲೇಬೇಕಾದಂತಹ ಹೊಣೆಗಾರಿಕೆ ಅವರ ಮೇಲಿದೆ. ಆದರೆ ಅವರು ನಡೆದುಕೊಳ್ತಿರುವಂತಹ ರೀತಿ ಏನಿದೆ ಅದು ಖಂಡಿತವಾಗಿ ಕೂಡ ಅಚ್ಚರಿಯನ್ನು ಹುಟ್ಟಿಸುತ್ತೆ. ಅವರು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಒಂದು ಕಡೆ ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜೇಂದ್ರ ಅವರ ಅತ್ಯಾಪ್ತರಾಗಿರುವಂತದ್ದು ಕೂಡ ಅಷ್ಟೇ ಸತ್ಯ. ಇಲ್ಲಿ ವಿಜೇಂದ್ರ ಅವರಿಗೆ Preetham Gowda ಅವರನ್ನ ಸಕ್ರಿಯಗೊಳಿಸುವಂತದ್ದು ಕೇವಲ ಒಂದು ನಿಮಿಷದ ಕೆಲಸ. ಕೇವಲ ಸೂಚನೆಯನ್ನು ಕೊಟ್ಟಂತಹ ಮಾತ್ರಕ್ಕೆ Preetham Gowda ಸಕ್ರಿಯವಾಗಿ ಚುನಾವಣೆಯಲ್ಲಿ ಪಾಲ್ಗೊಳ್ಳಬೇಕಾಗುತ್ತೆ. ಅಷ್ಟರ ಮಟ್ಟದ ಆಪ್ತತೆಯನ್ನ ವಿಜೇಂದ್ರ ಜೊತೆ Preetham Gowda ಹೊಂದಿದ್ದಾರೆ. ಆದ್ರೂ ಕೂಡ ವಿಜೇಂದ್ರ ತಮ್ಮ ಅತ್ಯಾಪ್ತರೂ ಕೂಡ ಆಗಿರುವಂತಹ ಬಿಜೆಪಿಯ ತಮ್ಮ ತಂಡದ ಪದಾಧಿಕಾರಿಯೂ ಕೂಡ ಆಗಿರುವಂತಹ Preetham Gowda ಅವರನ್ನ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಕೂಡ ಹಾಸನದಲ್ಲಿ ತೊಡಗಿಸ್ತಿಲ್ಲ ಅನ್ನುವಂಥದ್ರೆ ಇದು ಖಂಡಿತ ಕೂಡ ಪ್ರಶ್ನೆಯನ್ನ ಹುಟ್ಟು ಹಾಕ್ತದೆ. ಯಾವ ಕಾರಣಕ್ಕಾಗಿ Preetham Gowda ಒಬ್ಬ ಜವಾಬ್ದಾರಿಯುತ ರಾಜ್ಯ ಮಟ್ಟದ ಪದಾಧಿಕಾರಿಯಾಗಿ ಈ ರೀತಿಯಾಗಿ ನಡೆದುಕೊಳ್ತಿದ್ದಾರೆ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಇರುವಂತಹ ವಿಚಾರ. ಮತ್ತೊಂದು ಕಡೆಯಲ್ಲಿ Preetham Gowda ಆಪ್ತರೇನಿದ್ರೆ ಅವರು ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಅವರನ್ನ ಭೇಟಿ ಮಾಡಿರುವಂತದ್ದು ಕೂಡ ಪ್ರಶ್ನೆಯನ್ನು ಹುಟ್ಟಾಗ್ತದೆ. ಓರ್ವ ಬಿಜೆಪಿ ರಾಜ್ಯ ಮಟ್ಟದ ಪದಾಧಿಕಾರಿಯಾಗಿ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಪ್ತರು ಭೇಟಿ ಮಾಡ್ತಾರೆ ಅಂದ್ರೆ ಇದು ಯಾವ ಸಂದೇಶವನ್ನು ಕೊಡ್ತಿದೆ ಅನ್ನುವಂಥದ್ದು ಒಂದು ವಿಚಾರ. ಮತ್ತೊಂದು ಕಡೆಯಲ್ಲಿ ಹಾಸನಕ್ಕೆ ಬಿಟ್ಟುಕೊಟ್ಟಿರುವಂತಹ ಜೆಡಿಎಸ್ ನ ಕ್ಷೇತ್ರದಲ್ಲಿ ಸುಮಲತಾ ಅವರನ್ನ ತರಾತುರಿಯಲ್ಲಿ ಒಂದು ದಿನ ಮುಂಚಿತವಾಗಿ ನಿಗದಿತ ದಿನಾಂಕದಿಂದ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಂಡಂತಹ ಬಿಜೆಪಿ ನಾಯಕರು ಇನ್ನೂ ಕೂಡ ಅವರನ್ನ ಚುನಾವಣಾ ಪ್ರಚಾರಕ್ಕೆ ಇಳಿಸಿಲ್ಲ. ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರವನ್ನ ಮಾಡಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿದ್ರೆ ಹೊರತು ಸುಮಲತಾ ಅವರಿಗೆ ನೀವು ಮಂಡ್ಯದಲ್ಲಿ ಹೋಗಿ ಪ್ರಚಾರಕ್ಕೆ ಶುರು ಮಾಡಿ ಅನ್ನುವಂಥ ಸೂಚನೆಯನ್ನು ಇನ್ನೂ ಕೂಡ ಕೊಟ್ಟಿಲ್ಲ. ಹಾಗಾಗಿ ಸುಮಲತಾ ಬಿಜೆಪಿ ತೆಗೆದುಕೊಂಡಂತಹ ತೀರ್ಮಾನಕ್ಕೆ ಬದ್ಧನಾಗಿರ್ತೇನೆ ಅನ್ನುವಂಥ ಮಾತನ್ನ ಹೇಳ್ಕೊಂಡು ಇನ್ನೂ ಕೂಡ ಸೈಲೆಂಟ್ ಆಗಿದ್ದಾರೆ. ಹಾಗಾಗಿ ಸುಮಲತಾ ವಿಚಾರದಲ್ಲಿ ಯಾಕೆ ಇನ್ನು ಬಿಜೆಪಿ ಸೈಲೆಂಟ್ ಆಗಿದೆ ಮಂಡ್ಯದ ವಿಚಾರದಲ್ಲಿ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ. ಇನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟಿರುವಂತಹ ಮೂರನೇ ಕ್ಷೇತ್ರವಾಗಿರುವಂತಹ ಕೋಲಾರದಲ್ಲಿ ಹಾಲಿ ಸಂಸದ ಮುನಿಸ್ವಾಮಿ ಇನ್ನೂ ಕೂಡ ಸೈಲೆಂಟ್ ಆಗಿದ್ದಾರೆ. ಅಲ್ಲಿ ಅವರ Mallesh ಬಾಬು ಜೆಡಿಎಸ್ ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ನಾಮಪತ್ರಕ್ಕೆ ಬಿಜೆಪಿಯ ಯಾವುದೇ ನಾಯಕರುಗಳು ಅಲ್ಲಿ ಸ್ಥಳಕ್ಕೆ ಹೋಗಿರ್ಲಿಲ್ಲ, ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಉಪಸ್ಥಿತರಿರಲಿಲ್ಲ. ಕೇವಲ ಅರವಿಂದ ಲಿಂಬಾವಳಿಯರನ್ನ ಮಾತ್ರ ಆ ಸಂದರ್ಭಕ್ಕೆ ನಿಯೋಜನೆ ಮಾಡಲಾಗಿತ್ತು. ಉಳಿದಂತಹ ಕ್ಷೇತ್ರಗಳಲ್ಲಿ ಬಿಜೆಪಿಯ ಮೂರ್ನಾಲ್ಕು ಜನ ಹಿರಿಯ ರಾಜ್ಯ ಮಟ್ಟದ ನಾಯಕರುಗಳು ಹಾಜರಿದ್ರು ಕೂಡ ಕೋಲಾರದಲ್ಲಿ ಯಾವುದೇ ರೀತಿಯಿಂದ ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರು ಹಾಜರಾಗಲಿಲ್ಲ. ಹೀಗಾಗಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿರುವಂತಹ ಕ್ಷೇತ್ರಗಳೇನಿದೆ ಅಲ್ಲಿ ಬಿಜೆಪಿ ನಾಯಕರು ಒಂದು ರೀತಿಯಲ್ಲಿ ಹೈಕಮಾಂಡ್ನ ವಿರುದ್ಧ ಪರೋಕ್ಷವಾಗಿ ಮುನಿಸನ್ನ ತೋರ್ಪಡಿಸಿದ್ದಾರೆ ಅನ್ನುವಂತ ಒಂದು ಅನುಮಾನಗಳು ಈಗ ಶುರುವಾಗ್ತದೆ. ಹಾಗಾಗಿ ಒಂದು ರೀತಿಯಲ್ಲಿ ಜೆಡಿಎಸ್ ನಾಯಕರುಗಳಿಗೆ ಅಪನಂಬಿಕೆಯಲ್ಲಿ ಈ ಚುನಾವಣೆಯನ್ನು ಎದುರಿಸಬೇಕಾದಂತಹ ಅನಿವಾರ್ಯತೆ ಕೂಡ ಸೃಷ್ಟಿಯಾಗಿದೆ. ಬಿಜೆಪಿ ನಾಯಕರು ನಿಜವಾಗಿಯೂ ಕೂಡ ಮೈತ್ರಿಯ ಧರ್ಮವನ್ನು ಪಾಲನೆ ಮಾಡ್ತಾರ, ಸಮನ್ವಯ ಸಮಿತಿಯನ್ನು ರಾಜ್ಯ ಮಟ್ಟಗಳಲ್ಲಿ ಮಾಡಿದಂತಹ ಸಂದರ್ಭದಲ್ಲಿ ಸಭೆಗಳಲ್ಲಿ ವ್ಯಕ್ತವಾದಂತಹ ಸಲಹೆಗಳ ಮಾತಿನ ರೂಪದಲ್ಲಿ ನಡೆದುಕೊಳ್ತಾರ ಅನ್ನುವಂಥ ಅನುಮಾನವೂ ಕೂಡ ಜೆಡಿಎಸ್ ನಾಯಕರಿಗೆ ಈಗ ಶುರುವಾಗಿದೆ. ಯಾಕೆಂದ್ರೆ ಬಿಜೆಪಿಯ ನಾಯಕರುಗಳು ಆ ಮೂರು ಕ್ಷೇತ್ರಗಳು ನಡೆದುಕೊಳ್ಳುತ್ತಿರುವಂತಹ ರೀತಿ, ಪೂರ್ಣ ಪ್ರಮಾಣದಲ್ಲಿ ಪ್ರಚಾರಕ್ಕೆ ತೊಡಗಿಸಿಕೊಳ್ಳದೇ ಇರುವಂತದ್ದು, ಬಿಜೆಪಿಯ ರಾಜ್ಯ ಮಟ್ಟದ ನಾಯಕರಾಗಿಯೂ ಕೂಡ ಇನ್ನೂ ಕೂಡ ಮುನಿಸನ್ನ ತೋರ್ಪಡಿಸಿಕೊಂಡು ಇರುವಂತದ್ದು.
Yes
ಯಾಕೆಂದ್ರೆ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯನ್ನ ರಾಜ್ಯ ಚುನಾವಣಾ ಉಸ್ತುವಾರಿ ಆ ಮನವೊಲಿಕೆ ಮಾಡುವಂತ ನಿಟ್ಟಿನಲ್ಲಿ ಎಷ್ಟೆಲ್ಲ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅನ್ನುವಂಥ ಕೂಡ ಗೊತ್ತಿರುವಂತಹ ವಿಚಾರ. ಆದ್ರೂ ಕೂಡ Preetham Gowda ಒಂದು ರೀತಿಯಲ್ಲಿ ತಮ್ಮ ಮುನಿಸನ್ನ ಇನ್ನೂ ಕೂಡ ತೋರಿಸ್ತಿದ್ದಾರೆ.
okay
ಅಂದ್ರೆ ಇಲ್ಲಿ ಒಂದು ರೀತಿಯಲ್ಲಿ ರಾಜ್ಯ ಬಿಜೆಪಿ ನಾಯಕರಿಗೆ ಹೈಕಮಾಂಡ್ ಮೇಲೆ ಪರೋಕ್ಷವಾದಂತಹ ಮುನಿಸಿದ್ಯಾ ಅನ್ನುವಂಥದ್ದು ಒಂದು ಸಂದರ್ಭಗಳು ಸೃಷ್ಟಿಯಾದಂತಹ ರೀತಿಯಲ್ಲಿ ಕಂಡು ಬರ್ತಾ ಇದೆ.
yes thank you Kiran.
Rehman.